ಜಿಲ್ಲೆಯಲ್ಲಿ ನಡೀತಕ್ಕ ಅವರ ಬಗ್ಗೆ ದಿನೇ ದಿನೇ ದಿನ ನೋಡ್ತಾ ಇದ್ರೆ ಬಹುಶಃ ಕೋಲಾರ ಜಿಲ್ಲೆನ ಮಾರಾಟಕ್ಕಿಟ್ಟವ್ರೆ ಅನ್ನೋದು ಒಂದು ಸಂಶಯ ಎಲ್ಲ ಒಂದ್ ಕಡೆ ಅಡಗ್ತಾ ಇದೆ ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಡಿ ಸಿ ಸಿ ಬ್ಯಾಂಕು ಹೆಣ್ಮಕ್ಳ ಪಾಲಿಗೆ ಅದೊಂಥರ ಶಾಪ್ ಆಗಿದೆ ಕೆಲವು ರಾಜಕೀಯ ದುರೀಣರು ಸೇರಿಕೊಂಡು ಇಡೀ ಕೋಲಾರ ಜಿಲ್ಲೆ ಡಿ ಸಿ ಸಿ ಬ್ಯಾಂಕ್ನ ಹಾಳು ಮಾಡಿಟ್ಟವ್ರೆ ಇವತ್ತು ಅಡ್ಡದಾರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ನ ತಗೊಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ವ್ಯವಸಾಯ ಸಹಕಾರ ಸಂಘಗಳಿಗೆ ಹೋಗ್ಬಿಟ್ಟು ಅಡ್ಡದಾರಿಯಲ್ಲಿ ಎಲೆಕ್ಷನ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅದರಲ್ಲಿ ಒಂದು ಉದಾಹರಣೆ ಅಂತಂದರೆ ಹುಳಬಾಗರ್ ಇರ್ತಕ್ಕಂಥ ವಿ ಎಸ್ ಎಸ್ ಸೊಸೈಟಿದಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಷನ್ ಕೆಲಸ ಮಾಡ್ತಾಯಿದ್ದೆ ಹತ್ತು ವರ್ಷಗಳಿಂದ ಬಾಡಿ ಇರಲಿಲ್ಲ ಬಿಕಾಸ್ ಏಕಾಏಕವಾಗಿ ಆ ಡೆಲಿಗೇಟು ನಮಗೆ ಬಂದಿದ್ದಕ್ಕೋಸ್ಕರ ಓಟ್ ಬಂದದಕ್ಕೋಸ್ಕರ ಕೆಲವು ಪ್ರಭಾವಗಳಿಗೆ ಸೇರಿಕೊಂಡು ಅಧಿಕಾರಿಗಳು ಮಿಂಗಲ್ಲಾಗಿ ತರ್ಟೀನ್ ಡಿ ಈ ಪ್ರಕಾರವಾಗಿ ಒನ್ ಏಯ್ಟಿ ಡೇಸ್ ಪ್ರಕಾರವಾಗಿ ನೋಟಿಸ್ ಪ್ರಕಾರ ಆಗಬೇಕು ಏನೋ ಚುನಾವಣಾ ಪ್ರಕ್ರಿಯೆವಾಗಿ ಅದನ್ನು ಬದಿಗೊತ್ತಿ ಕಾನೂನು ವಿರುದ್ಧವಾಗಿ ಇವರು ಅಧಿಕಾರಿಗಳು ಮಿಂಗಲ್ ಆಗಿ ಒಂದನೇ ತಾರೀಕಿನ ನೋಟಿಸ್ ಸರ್ವ್ ಮಾಡ್ತಾರೆ ಇಪ್ಪತ್ತೈದನೇ ತಾರೀಕು ನೋಟಿಸ್ ಬರುತ್ತೆ ನಮಗೆ ಇಪ್ಪತ್ತೆರಡನೇ ತಾರೀಕು ಕ್ಯಾಲೆಂಡರ್ ಅಫಿಯವನ್ನ ಇದು ಮಾಡ್ತಾರೆ ಇದು ನನ್ನ ಗಮನಕ್ಕೆ ಬಂದ ತಕ್ಷಣ ಚೆಕ್ ಮಾಡಿ ಬಂದು ಕೇಳಿದಾಗ ನಮ್ಮಿಂದ ತಪ್ಪಾಗಿದೆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಇದನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಯಾರೋ ಒಂದು ಕಾಣದ ಕೈಗಳು ಸೇರಿಕೊಂಡು ಇವರು ನಾ ಅಧಿಕಾರಿಗಳನ್ನ ಈ ಮಟ್ಟಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಇಳಿಸ್ತಾವ್ರೆ ಇದು ಕಾನೂನು ಬಾಹಿರವಾಗಿದೆ ಇಡೀ ಕೋಪರೇಟಿವ್ ಬಗ್ಗೆ ಒಂದು ಒಂದು ನಂಬಿಕೆ ಇತ್ತು ಆ ನಂಬಿಕೆನ ಕೋಲಾರ ಜಿಲ್ಲೆ ಕಳ್ಕೊತಾ ಇದ್ದಾರೆ ನೀವೇ ಅರ್ಥ ಮಾಡ್ಕೊಳ್ಳಿ ಒಂದನೇ ತಾರೀಕು ನೋಟಿಸ್ ಇಶ್ಯೂ ಆಗುತ್ತೆ ಇಪ್ಪತ್ತೈದು ತಾರೀಕು ನೋಟಿಸ್ ನಮ್ಗೆ ಸೇರುತ್ತೆ ಇಪ್ಪತ್ತೆರಡನೇ ತಾರೀಕು ಇನ್ನು ನಮಗೆ ಇನ್ನೂ ನೋಟಿಸ್ ಕೈಗೆ ಸೇರಿದೆ ಇಪ್ಪತ್ತೆರಡನೇ ತಾರೀಖಿಗೆ ಕ್ಯಾಲೆಂಡರ್ ಇವೆಂಟನ್ನ ರೆಡಿ ಮಾಡಿಬಿಡ್ತಾರೆ ಇದು ಖಂಡಿತವಾಗಲೂ ಅಪರಾಧ ಈ ಕೂಡಲೇ ಯಾವ ಅಧಿಕಾರಿ ಹೇಳ್ತಿನ ಕೆಲಸ ಮಾಡಿದ್ದಾನೆ ಅವನಿಗೆ ಶಿಕ್ಷೆ ಆಗಬೇಕು ಈ ಕೂಡ ಎಲೆಕ್ಷನ್ ರದ್ದಾಗಬೇಕು ಆಸ್ ಪರ್ ಕಾನೂನು ರೀತಿಯಾಗಿ ಏನು ತರ್ಟಿನ್ ಡಿ ಪ್ರಕಾರವಾಗಿ ನೈನ್ಟೀನ್ ಸಿಕ್ಸ್ಟಿ ಪ್ರಕಾರ ತರ್ಟಿನ್ ಡಿ ಪ್ರಕಾರವಾಗಿ ಏನು ಕಾನೂನು ರೀತಿಯಾಗಿ ಮಾಡ್ಬೇಕಂತ ಹೇಳಿದ್ದಾರೆ ಅರ್ಧ ಗಂಟೆಲಿ ರದ್ದು ಅಂತ ಹೇಳಿದ್ದಾರೆ ಅವರು ಇವರು ತಪ್ಪೊಪ್ಪನ ಆಗಲೇ ನಿಮ್ಮ ಮೀಡಿಯಾ ಮುಂದೆ ತಪ್ಪು ಒಪ್ಕೊಂಡಿದ್ದಾರೆ ಇನ್ನು ಎಷ್ಟು ಕೆಲಸ ಇವತ್ತೇನು ನನಗೆ ಗೊತ್ತಿದೆ ಬಂದು ನಿಮ್ಮ ಹತ್ರ ಪ್ರಶ್ನೆ ಮಾಡಿದೆ ಬಹುಶಃ ಗೊತ್ತಿಲ್ಲದೇ ಇದ್ರೆ ಒಂದು ಡಿ ಸಿ ಸಿ ಬ್ಯಾಂಕ್ ಓಟ್ ಅವ್ರ ಕಡೆ ಹೋಗ್ತಾ ಇತ್ತು ಇದು ನಡೀತಕ್ಕಂಥ ಅವಾಂತರ ಕೋಲಾರ ದಯವಿಟ್ಟು ಎಲ್ಲ ನನ್ನ ಮಾನ್ಯ ಎಲ್ಲ ಒಂದು ಇವರು ಹೇಳ್ತಾ ಇದ್ದೀನಿ ಇವತ್ತು ಅಧಿಕಾರಿ ಈ ಮಟ್ಟಕ್ಕೆ ಇಳಿಬೇಕಾದ್ರೆ ರಾಜಕಾರಣಿ ಪಿತೂತ್ರದಿಂದ ರಾಜಕಾರಣ ಒಂದು ಕುತು ಈ ಮಟ್ಟಕ್ಕೆ ಮಟ್ಟ ಇಳಿತು ನಿಮ್ಮ ಕಣ್ಣು ಮುಂದೆನೆ ಒಪ್ಪಿದ್ದಾರೆ ತಪ್ಪಾಗಿದೆ ಅಂತ ಸಡನ್ ಇವತ್ತು ಏನಂದ್ರೆ ಎಲ್ಲ ನಮಗೆ ಓಟ್ ಸಿಗಲ್ವಾ ಕಾಂಗ್ರೆಸ್ ಎಲ್ಲಿ ಓಟ್ ಸಿಗಲ್ವಾ ಅಲ್ಲಿ ಈ ತರ ತಿರು ಸರಿ ಈಗ ಆಲ್ರೆಡಿ ಡಿ ಸಿ ಸಿ ಬ್ಯಾಂಕ್ ಲೋನ್ ಸಿಗ್ತಾ ಇಲ್ಲ ಅಂತ ಹೇಳಿ ಪರದಾಡ್ತಾ ಇದ್ದಾರೆ ಜನ ಈ ತರ ಆಲ್ರೆಡಿ ಏನೇ ಮಾಡ್ರಿ ಜನ ಪರದಾಡ್ಲಿ ಜನ ಅರ್ಧಾಡ್ಲಿ ಜನ ಪರದಾಡ್ಲಿ ಇವ್ರಿಗೆ ಬೇಕಾಗಿಲ್ಲ ಇವ್ರಿಗೆ ಏನು ಅಧಿಕಾರ ಬೇಕು ಇವ್ರಿಗೆ ಅಧಿಕಾರ ಬೇಕು ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ಕೊಂಡ್ಬಿಟ್ಟವ್ರೆ ಬಹುಶಃ ಅದನ್ನ ಮರೀರಿ ಫಸ್ಟು ನಿಮ್ಮ ಒಳ್ಳೆ ಕೆಲಸಕ್ಕೆ ಯಾವತ್ತು ನಾವು ಹಿಂದೆ ಇರ್ತೀವಿ ಈ ತರ ಡೂಪ್ಲಿಕೇಟ್ ಕೆಲಸಕ್ಕೆ ಯಾವತ್ತು ನಿಮಗೆ ಬರಲ್ಲ ನಮಗೆ ಎಂ ಪಿ ಬಗ್ಗೆ ಇನ್ನೊಬ್ಬರ ಬಗ್ಗೆ ನನಗೆ ಅವಶ್ಯಕತೆ ಇಲ್ಲ ಒಬ್ಬ ಶಾಸಕನಾಗಿ ನನ್ನ ತಾಲೂಕಿನ ಅನ್ಯಾಯ ಆಗಿದೆ ನಾನು ಅನ್ಯಾಯದ ಯಾವನ್ನೂ ಬಿಡಲ್ಲ ಮೊನ್ನೆ ಕೂಡ ಬಿಟ್ಟಿಲ್ಲ ಯಾರು ನನ್ನ ತಾಲೂಕ್ ಬಗ್ಗೆ ಅನ್ಯಾಯ ಮಾಡಿದ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು ಎಂ ಪಿ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ ನನ್ನ ತಾಲೂಕು ಅನ್ಯಾಯ ಆದರೆ ನಾನು ಯಾವುದೇ ಕಾರಣಕ್ಕೂ ಬರಲ್ಲ ಇದೇ ತರ ಬರ್ತಿನಿ ಬೀಗ ಆಗ್ತೀನಿ ಹನ್ನೆರಡು ಪರ್ಸೆಂಟ್ ಅರ್ಧ ಗಂಟೆ ಟೈಮಲ್ಲಿ ರದ್ದು ಮಾಡದೇ ಇದ್ರೆ ಇಲ್ಲಿ ಪೆಂಡಲ್ಲಿ ಹಾಕಿಕೊತೀನಿ ಇಲ್ಲಿ ಅವೆಲ್ಲ ಬೇಡ ಅವೆಲ್ಲ ಬೇಡ ಏನು ಹೇಳಿದ್ರೆ ಮಾಡಿ ಮುಂದೆ ತಪ್ಪಾಗಿದ್ದು ಒಪ್ಕೊಂಡಿದ್ವಿ ಅಂತ ಈ ಕೂಡ ರದ್ದು ಮಾಡಲಿ ರದ್ದು ಇಲ್ಲಿಂದ ಹೋಗ್ತೀನಿ ಇಲ್ಲ ಅಂದ್ರೆ ಇಲ್ಲೇ ಪೆಂಡಲ್ ಮಲ್ಕಂತೀನಿ ಇಲ್ಲಿ ಆಯ್ತು ತೋಡ್ಬಿಡುವ ನಾವು ಅವ್ರ ಹತ್ರ ನಾನು ಕಾನೂನು ರೀತಿಯಾಗಿ ಮಾತ್ರ ಕೇಳ್ತಾ ಇದ್ದೀನಿ ಕಾನೂನು ಬಿಟ್ಟು ನಂಗೆ ಕೇಳ್ತಾ ಇಲ್ಲ ಇವ್ರೊಬ್ಬರಿಗೆ ಕಾನೂನು ಆಕ್ಚುಲಿ ರಾಜಕಾರಣಿ ಸ್ವಲ್ಪ ಅರ್ಥ ಮಾಡಿ ಕಾನೂನು ಬಗ್ಗೆ ಅರಿವಿದ್ರೆ ಮಾತ್ರ ಇನ್ನೊಬ್ರು ಫೋನ್ ಮಾಡಬೇಕು ಅದು ಅರಿವಿಲ್ದವ್ರು ಫೋನ್ ಮಾಡಕ್ಕೆ ಹೋಗ್ಬಾರ್ದು ಆಕ್ಟ್ ಬಗ್ಗೆ ಗೊತ್ತಿದ್ರೆ ಮಾತ್ರ ಅರಿವು ಮಾಡಿ ಅಧಿಕಾರಿ ತಪ್ಪದಾರಿ ಇಳಿಸಿ ಪಾಪ ನಮ್ಮಂಥವ್ರು ಫೋನ್ ಮಾಡ್ರೆ ಅಧಿಕಾರಿ ಬಲಿ ಆಗ್ತಾರೆ ಈ ಬಲಿಯಾಗಿದ್ದಾರು ಇವ್ರು ಬಲೆ ಆಗಿದ್ದ ಅದೇ ಅದಿ ಅದಿ ಅಧಿಕಾರಿಗಳು ಕಾಂಗ್ರೆಸ್ ವಕ್ತಾರರಾದರೆ ಕಾಂಗ್ರೆಸ್ ಬ್ರೋಕರ್ಗಳಾದರೆ ಮನೆ ಸಿಕ್ಕಾಕೊಳ್ಳೋದು ಯಾರು ನಾವಾ ನಿಮಗಡೆ ಅಧಿಕಾರಿಗಳ ನಿಮ್ಮ ಅಡಿಯಲ್ಲಿ ನಿಮ್ಮ ಕಾನೂನು ಕೆಲಸ ಮಾಡಿಲ್ಲ ಅಂತಂದರೆ ಬಹುಶಃ ನಿಮ್ಮ ಹೆಂಡತಿ ಮಕ್ಕಳಿಗೆ ಏನೋ ಒಂದು ಗತಿ ಕಾಣಿಸ್ತೀರ ಅಂತ ಲೆಕ್ಕ ಅದು ಬೇರೆ ನೀನು ಲೆಕ್ಕ ಇಲ್ಲ ನಾವು ಇವತ್ತು ಇರ್ತೀವಿ ನಾಳೆ ಹೋಗ್ತೀವಿ ನಮ್ಮ ಫೋನ್ ಕಟ್ಕೊಂಡು ಮಾಡಿಬಿಡಿ ಅಂತ ಮಾಡಿದ್ರೆ ನಾಳೆ ಸಿಕ್ಕಾಕೊಳ್ಳೋದು ನೀವೇ ಇವ್ರು ಸಿಕ್ಕಾಕೊಳ್ಳೋದು ಯಾರು ಸರಿ ಅದು ತರ್ಟೀನ್ ಡಿ ಲೋಪ ಆದರೂ ಅವ್ರಿಗೇನು ಕ್ರಮನೇ ಇಲ್ಲ ಅಂತ ಹೇಳ್ತಾರೆ ಅವರು ಯಾಕೆ ಅಲ್ಲ ಅವ್ರು ಹೇಳಿದ್ರು ಸರ್ ನಿಮ್ಮ ಮುಂದೆನೇ ಹೇಳೋಕೆ ನನಗೆ ಒಂದು ನನಗೆ ಈ ಕೂಡಲೇ ಅದು ರಥ ರದ್ದಾಗಬೇಕು ಅದು ಯಾರು ಈ ಕೆಲಸ ಮಾಡೋಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು ಸರ್ ಇದೇನಾದ್ರು ಶಿಕ್ಷೆ ಹೇಳ್ತಾರೆ ಅವರಿಗೆ ದೂರ ಕೊಡುವಂಥದ್ದು ಪರಿಶೀಲನೆ ಮಾಡಿ ಯಾವ ಸಚಿವರು ರೀ ಎಲ್ಲಿ ಬದುಕೋರೇನು ರೀ ಸಚಿವರು ಇಲ್ಲಿ ಅವರ ಇಲ್ಲಿ ಸಚಿವರು ನಂಗೆ ಯಾಕೆ ಡೌಟಪ್ಪ ಸಚಿವರು ಇದ್ದರೆ ಈ ಮಟ್ಟಕ್ಕೆ ಉತ್ತರ ಇತ್ತು ಇದು ಸೇಲ್ ಎಲ್ಲ ಕಡೆ ಸೇಲ್ ಸಾಕಾಗ್ಬಿಟ್ಟಿದೆ ಮೂರು ವರ್ಷ ಮುಗಿದ್ರೆ ಸಾಕು ಸಾಕಾಗ್ಬಿಟ್ಟು ರಾಜಕಾರಣ ಈ ಬದುಕು ಬದುಕ್ಲಿಕ್ಕೆ ನಾವು ಬಂದಿರೋದಿಲ್ಲ ಕುಡಲಿಕ್ಕೆ ನೀರಿಲ್ಲ ಕೊಡ್ಲಿಕ್ಕೆ ನನಗಿಲ್ಲ ನಮ್ಮ ಹತ್ರ ಇವತ್ತು ನಮ್ಮ ಬದುಕು ಕೇಳೋಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಆ ಮಟ್ಟಕ್ಕಿದ್ವಿ ನಾವು ಒಬ್ಬ ರಾಜಕಾರಣಕ್ಕೆ ಹೇಳ್ತಾರೆ ಎಪ್ಪತ್ತ್ ಮೂರು ಜನ ಹೊಸಬ್ರ ಇದೀವಿ ಅವ್ರ ಬಗ್ಗೆ ಹೇಳ್ತಾ ಇದ್ದು ನಮ್ಮ ನೋವು ಯಾರು ಕೇಳೋರಿಲ್ಲ ಇಲ್ಲಿ ನಿಮ್ಮ ಗತಿಯೇನು ಏನು ನಿಮ್ಮ ಅತ್ಯ ಕೇಳೋರಿಲ್ಲ ಜನಗಣತಿ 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 ಯಾವ ಲೋಕ ಕಲ್ಯಾಣಕ್ಕೆ ಕಲ್ಯಾಣಕ್ಕೋಗಿವೆಲ್ಲ ಮಾಡ್ತಾರೆ ಕೆಲಸ ಯಾವ ಕಲ್ಯಾಣಕ್ಕೋಸ್ಕರ ನಿರುದ್ಯೋಗ ಸಮಸ್ಯೆ ಸಾಯ್ತಾ ಇದೆ ಐ ಟಿ ಬಿ ಟಿ ಹೆಗರ್ತಾ ಆಚೆಗೆ ಇಡೀ ಬೆಂಗಳೂರು ಬಿಟ್ಟು ಹೆಗರ್ತಾ ಇದೆ ಇದ್ರ ಬಗ್ಗೆ ಯಾವ ಒಬ್ಬ ರಾಜಕಾರಣಿಗೂ ಚಿಂತೆ ಇಲ್ಲ ಆಗ್ತಾ ಇದೆ ಕಾಶ್ಮೀರದಲ್ಲಿ ಅದ್ರ ಬಗ್ಗೆ ಚಿಂತೆ ಇಲ್ಲ ಬದುಕ ಬಗ್ಗೆ ಚಿಂತೆ ಇಲ್ಲ ರಾಜಕಾರಣ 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 ಬಿಟ್ಟರೆ ಈ ಕಾಂಗ್ರೆಸ್ ಬೇರೆ ಗತಿನೇ ಇಲ್ಲ ಇಲ್ಲಿ